ಸತ್ಯ ಮತ್ತು ಅಧರ್ಮದ ನಡುವಿನ ಈ ಹೋರಾಟದಲ್ಲಿ ಕೊನೆಗೆ ಗೆದ್ದವರು ಯಾರು? ಆ ಹಳೆಯ ಗೋಡೆಗಳ ಹಿಂದೆ ಅಡಗಿದ್ದ ಭೀಕರ ಸತ್ಯವೇನು? ಕಣ್ಣ ಮುಂದೆಯೇ ಮೈದುನ ಮಾಡಿದ ಮಹಾದ್ರೋಹದ ರೋಚಕ ಕತೆ. ಬನ್ನಿ ಸ್ನೇಹಿತರೆ, ಕತೆಯನ್ನು ನೋಡುತ್ತಾ ಹೋಗೋಣ. ಹಸಿರು ಹಾಸಿಗೆಯಂತಿದ್ದ ಆ ಹಳ್ಳಿಯ ಮಡಿಲಲ್ಲಿ ಶಾಂತಿ ನಿವಾಸ ಎಂಬ ಆ ಹಳೆಯ ಕಾಲದ ಹೆಂಚಿನ ಮನೆ ಮೌನವಾಗಿ ನಗುತ್ತಿತ್ತು. ಅಂಗಳದ ಪಾರಿಜಾತದ ಹೂವುಗಳು ಬೆಳಗಿನ ಇಬ್ಬನಿಗೆ ಮಿಂದೆದ್ದು ಸುವಾಸನೆ ಬೀರುತ್ತಿದ್ದರೆ, ಮನೆಯ ಒಳಗಿನ ವಾತಾವರಣದಲ್ಲಿ ಇಂದು ಏನೋ ಒಂದು ಹೊಸ ಕಳೆ. ಮನೆಯ ಯಜಮಾನ ಶಂಕರಪ್ಪನವರು ಹಜಾರದಲ್ಲಿ ಕುಳಿತು ಪತ್ರಿಕೆ ಓದುತ್ತಿದ್ದರು. ಅವರ ಕಣ್ಣುಗಳು ಪದೇ ಪದೇ ಅಡುಗೆಮನೆಯ ಕಡೆಗೆ ಹೊರಳುತ್ತಿದ್ದವು. ಅಲ್ಲಿ ಅವರ ಧರ್ಮಪತ್ನಿ ಸರಸ್ವತಮ್ಮ ಕಾಫಿ ಲೋಟಗಳನ್ನು ಜೋಡಿಸುತ್ತಾ ಮೌನವಾಗಿಯೇ ಸಂಭ್ರಮಿಸುತ್ತಿದ್ದರು. ಅಷ್ಟರಲ್ಲಿ ದೊಡ್ಡ ಮಗ ಆದರ್ಶನ ಮದುವೆಯ ಸಂಭ್ರಮ ಮುಗಿದು ಹೊಸ ಸೊಸೆ ಸುಮಾ ಮನೆಗೆ ಬಂದು ಕೇವಲ 2 ದಿನಗಳಾಗಿದ್ದವು. ಸರಸ್ವತಿ, ಸುಮಾ ಎದ್ದಳಿಲ್ಲವೇ ಇನ್ನೂ? ರಾತ್ರಿ ತಡವಾಗಿ ಮಲಗಿದ್ದಳು ಅಂದುಕೊಳ್ಳುತ್ತೇನೆ ಎಂದರು. ಶಂಕರಪ್ಪ ಚಮಚದ ಸದ್ದನ್ನು ಕೇಳಿಸಿಕೊಳ್ಳುತ್ತಾ ಅಡುಗೆಮನೆಯಿಂದ ಹೊರಬಂದ ಸರಸ್ವತಿ ಮುಗುಳ್ನಗುತ್ತಾ ಹೇಳಿದರು, ಇಲ್ಲರೀ, ಅವಳು ನನಗಿಂತ ಮುಂಚೆಯೇ ಎದ್ದು ಸ್ನಾನ ಮುಗಿಸಿ ದೇವರ ಪೂಜೆಗೆ ಹೂವು ಕಟ್ಟುತ್ತಿದ್ದಾಳೆ. ನಮ್ಮ ಮನೆಗೆ ಲಕ್ಷ್ಮಿ ಬಂದಂತಾಗಿದೆ ನೋಡಿ. ಅಷ್ಟರಲ್ಲಿ ಸುಮಾ ಕೈಯಲ್ಲಿ ಹೂವಿನ ಬುಟ್ಟಿಯೊಂದಿಗೆ ಒಳಗೆ ಬಂದಳು. ಮಂದಹಾಸದೊಂದಿಗೆ ಮಾವನವರಿಗೆ ನಮಸ್ಕರಿಸಿದಳು. ಅವಳ ಹಿಂದೆ ಸಣ್ಣ ಮಗ ವಿನಯ್ ನಗುತ್ತಾ ಬಂದ. ವಿನಯ್, ಅಣ್ಣ ನೋಡು, ಅತ್ತಿಗೆ ಬಂದ ಮೇಲೆ ಅಮ್ಮನಿಗೆ ನನ್ನ ಮೇಲೆ ಪ್ರೀತಿಯೇ ಕಡಿಮೆಯಾಗಿದೆ. ನನಗಿಂತ ಮುಂಚೆ ಅತ್ತಿಗೆಗೆ ಕಾಫಿ ಸಿಕ್ಕಿದೆ. ಆದರ್ಶ್ ಮೇಲಿನಿಂದ ಇಳಿದು ಬರುತ್ತಾ, ನೋಡು ವಿನಯ್, ಈ ಮನೆಯ ಹೊಸ ಶಕ್ತಿ ಈಗ ಸುಮಾ. ನೀನು ಇನ್ನು ಮುಂದೆ ಅವಳ ಆಜ್ಞೆಯಂತೆ ನಡೆಯಬೇಕು, ಗೊತ್ತಾಯ್ತಲ್ಲ? ಸುಮಾ ನಾಚಿ ಕೆಂಪಾಗುತ್ತಾ, ಅಯ್ಯೋ ಇಲ್ಲ ರೀ, ಈ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಸ್ಥಾನವಿದೆ. ವಿನಯ್ಗೆ ಕಾಫಿ ನಾನು ಈಗಲೇ ತಂದುಕೊಡುತ್ತೇನೆ. ಶಂಕರಪ್ಪನವರು ಪತ್ರಿಕೆಯನ್ನು ಮಡಚಿಟ್ಟು ಮೆಲ್ಲನೆ ಹೇಳಿದರು, ನೋಡು ಸುಮಾ, ಈ ಮನೆಗೆ ನೀನು ಕೇವಲ ಸೊಸೆಯಲ್ಲ, ಮಗಳು. ಆದರ್ಶ್ ಎಷ್ಟೇ ಗಂಭೀರವಾಗಿದ್ದರೂ ವಿನಯ್ ತುಂಟ. ಇವರಿಬ್ಬರನ್ನೂ ಈ ಮನೆಯ ಸಂಪ್ರದಾಯವನ್ನು ನೀನೇ ಪ್ರೀತಿಯಿಂದ ಮುನ್ನಡೆಸಬೇಕು. ಆ ಮನೆಯ ಗೋಡೆಗಳ ಮೇಲಿದ್ದ ಹಿರಿಯರ ಭಾವಚಿತ್ರಗಳು ಈ ಸುಂದರ ದೃಶ್ಯವನ್ನು ನೋಡಿ ಹರಸುತ್ತಿರುವಂತೆ ಭಾಸವಾಗುತ್ತಿತ್ತು. ಆದರೆ ಕಾಲದ ಚಕ್ರ ಉರುಳಿದಂತೆ ಈ ಸುಖದ ಸಂಸಾರದಲ್ಲಿ ಬದಲಾವಣೆಯ ಗಾಳಿ ಹೇಗೆ ಬೀಸುತ್ತದೆ ಎಂಬುದು ಯಾರಿಗೂ ತಿಳಿದಿರಲಿಲ್ಲ. ದಿನಗಳು ಉರುಳಿದಂತೆ ಶಾಂತಿ ನಿವಾಸದ ಆ ಸಂಭ್ರಮದ ಕಳೆ ನಿಧಾನವಾಗಿ ಮಸುಕಾಗತೊಡಗಿತು. ಹೊರನೋಟಕ್ಕೆ ಎಲ್ಲವೂ ಸುಸೂತ್ರವಾಗಿರುವಂತೆ ಕಂಡರೂ ಮನೆಯ ಒಳಗಿನ ಗೋಡೆಗಳ ನಡುವೆ ಏನೋ ಒಂದು ನಿಗೂಢ ಮೌನ ಮನೆ ಮಾಡಲಾರಂಭಿಸಿತ್ತು. ಒಂದು ರಾತ್ರಿ ಹಳ್ಳಿಯ ತಂಪಾದ ಗಾಳಿ ಕಿಟಕಿಗಳ ಸಂದಿಯಿಂದ ಸುಯ್ ಎಂದು ಸೀಟಿ ಹೊಡೆಯುತ್ತಿತ್ತು. ಮನೆಯವರೆಲ್ಲರೂ ನಿದ್ರೆಗೆ ಜಾರಿದ್ದರು. ಆದರೆ ಹೊಸ ಸೊಸೆ ಸುಮಾಗೆ ನಿದ್ರೆ ಹತ್ತಿರ ಸುಳಿಯುತ್ತಿರಲಿಲ್ಲ. ಮಗ್ಗುಲು ಬದಲಿಸುತ್ತಿದ್ದ ಅವಳಿಗೆ ಇನ್ನೊಂದು ಕಿಟಕಿಯ ಕಡೆಯಿಂದ ಯಾವುದೋ ಪೆಟ್ಟಿಗೆಯನ್ನು ಎಳೆದಂಥ ಸದ್ದು ಕೇಳಿಸಿತು. ಮೆಲ್ಲನೆ ಎದ್ದು ಬಂದು ನೋಡಿದಾಗ ಅಡುಗೆಮನೆಯ ಪಕ್ಕದ ಕತ್ತಲ ಕೋಣೆಯಲ್ಲಿ ಯಾರೋ ಸುಳಿದಾಡುತ್ತಿರುವುದು ಕಂಡಿತು. ಅದು ವಿನಯ್. ತಂದೆ ಶಂಕರಪ್ಪನವರು ಯಾರಿಗೂ ಮುಟ್ಟದಂತೆ ಹೇಳಿದ್ದ ಆ ಹಳೆಯ ಮರದ ಬೀರುವನ್ನು ಆತ ಕುತೂಹಲದಿಂದ ಸವರುತ್ತಿದ್ದ. ಸುಮಾ ಮೆಲ್ಲನೆ, ವಿನಯ್, ಇಷ್ಟು ರಾತ್ರಿಯಲ್ಲಿ ಇಲ್ಲಿ ಏನು ಮಾಡುತ್ತಿದ್ದೀಯಾ? ಮಾವನವರು ಈ ಕೋಣೆಗೆ ಬರಬಾರದು ಎಂದು ಹೇಳಿದ್ದರಲ್ಲ. ವಿನಯ್ ಗಾಬರಿಯಿಂದ ಹಿಂದೆ ಸರಿದ. ಅವನ ಮುಖದಲ್ಲಿ ಭಯ ಮತ್ತು ಸಂಕೋಚದ ಮಿಶ್ರಣವಿತ್ತು. ಆತ ಕೈಯಲ್ಲಿದ್ದ ಯಾವುದೋ ಹಳೆಯ ಕಾಗದವನ್ನು ಮರೆಮಾಡಲು ಯತ್ನಿಸಿದ. ವಿನಯ್, ಅತ್ತಿಗೆ. ಅದು ಏನೂ ಇಲ್ಲ, ಸುಮ್ಮನೆ ಯಾವುದೋ ಹಳೆಯ ಫೋಟೋ ಹುಡುಕುತ್ತಿದ್ದೆ. ಅಮ್ಮನಿಗೆ ವಿಷಯ ತಿಳಿಸಬೇಡಿ, ಪ್ಲೀಸ್. ಅವನ ಧ್ವನಿಯಲ್ಲಿ ನಡುಕವಿತ್ತು. ವಿನಯ್ ಅಲ್ಲಿಂದ ಹೊರಟು ಹೋದರೂ ಸುಮಾಗೆ ಮನಸ್ಸಿನಲ್ಲಿ ಕಿರಿಕಿರಿ ಶುರುವಾಯಿತು. ಮಾರನೇ ದಿನ ಬೆಳಿಗ್ಗೆ ಶಂಕರಪ್ಪನವರ ನಡವಳಿಕೆಯೂ ವಿಚಿತ್ರವಾಗಿತ್ತು. ಅವರು ಅಂಗಳದಲ್ಲಿ ಕುಳಿತು ಯಾರೊಂದಿಗೋ ಫೋನಿನಲ್ಲಿ ಮಾತನಾಡುತ್ತಿದ್ದರು. ಶಂಕರಪ್ಪ ಫೋನಿನಲ್ಲಿ, ನೋಡಿ, ಆ ವಿಷಯ ಇನ್ನು ಯಾರಿಗೂ ತಿಳಿಯಬಾರದು. ಅದರಲ್ಲೂ ಆದರ್ಶನಿಗೆ ಗೊತ್ತಾದರೆ ಸಂಸಾರವೇ ಚಿಂದಿಯಾದೀತು. ನಾನೇ ಹೇಗಾದರೂ ಸರಿಪಡಿಸುತ್ತೇನೆ. ಅವರು ಫೋನ್ ಇಟ್ಟ ತಕ್ಷಣ ಎದುರಿಗೆ ಸೊಸೆ ಸುಮಾ ನಿಂತಿದ್ದಳು. ಅವರ ಮುಖದಲ್ಲಿ ಬೆವರಿನ ಹನಿಗಳು ಕಂಡವು. ಶಂಕರಪ್ಪ, ಏನಮ್ಮ ಸುಮಾ, ಏನಾದರೂ ಬೇಕಿತ್ತಾ? ನೀನು ಇಲ್ಲಿಗೆ ಯಾವಾಗ ಬಂದೆ? ಸುಮಾ, ಮಾವಯ್ಯ, ಕಾಫಿ ಕೊಡೋಣ ಅಂತ ಬಂದೆ. ನಿಮ್ಮ ಮುಖ ಯಾಕೋ ಸುಸ್ತಾದಂತಿದೆ. ಏನಾದರೂ ತೊಂದರೆಯೇ? ಶಂಕರಪ್ಪನವರು ಅವಳ ಕಣ್ಣುಗಳನ್ನು ನೋಡಲು ಹಿಂಜರಿದರು. ಏನೂ ಇಲ್ಲಮ್ಮ, ಹಳೆಯ ಜಮೀನಿನ ವಿಷಯ ಅಷ್ಟೇ. ನೀನು ಹೋಗು ಎಂದು ಮಾತು ಮುಗಿಸಿದರು. ಸಂಜೆಯಾಗುತ್ತಿದ್ದಂತೆ ದೊಡ್ಡ ಮಗ ಆದರ್ಶ ಕೆಲಸದಿಂದ ಬಂದವನೇ ಯಾರೊಂದಿಗೂ ಮಾತನಾಡದೆ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡ. ಸಾಮಾನ್ಯವಾಗಿ ನಗುನಗುತ ಇರುತ್ತಿದ್ದ ಆದರ್ಶನ ಈ ವರ್ತನೆ ಸುಮಾಗೆ ಆಶ್ಚರ್ಯ ತಂದಿತು. ಬಾಗಿಲ ಹತ್ತಿರ ಹೋದಾಗ ಒಳಗಿನಿಂದ ಏನೋ ಹರಿಯುವ ಸದ್ದು ಮತ್ತು ಆದರ್ಶನ ಅಸ್ಪಷ್ಟ ಮಾತುಗಳು ಕೇಳಿಸಿದವು. ಇಷ್ಟು ವರ್ಷ ಮುಚ್ಚಿಟ್ಟಿದ್ದು ಸಾಕು. ಇನ್ನಾದರೂ ಅಪ್ಪನಿಗೆ ಸತ್ಯ ಗೊತ್ತಾಗಲೇಬೇಕು. ವಿನಯ್ ಮಾಡಿರುವ ಕೆಲಸಕ್ಕೆ ನಾನು ಬಲಿಯಾಗಬೇಕಾ? ಸುಮಾ ಸ್ತಂಭೀಭೂತಳಾಗಿ ನಿಂತಳು. ಈ ಮನೆಯ ಪ್ರೀತಿಯ ಹಿಂದೆ ಯಾವುದೋ ದೊಡ್ಡ ಮೋಸ ಅಥವಾ ರಹಸ್ಯ ಅಡಗಿದೆ. ವಿನಯ್ ರಾತ್ರಿ ಹುಡುಕುತ್ತಿದ್ದ ಆ ಕಾಗದಕ್ಕೂ ಆದರ್ಶನ ಈ ಸಿಟ್ಟಿಗೂ ಏನಾದರೂ ಸಂಬಂಧವಿದೆಯೇ? ಅಷ್ಟರಲ್ಲಿ ಅವಳಿಗೆ ಮನೆಯ ಹಿತ್ತಲಿನಲ್ಲಿ ಯಾರೋ ಓಡಾಡಿದ ಸದ್ದಾಯಿತು. ಕಿಟಕಿಯಿಂದ ಇಣುಕಿ ನೋಡಿದಾಗ ಅಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ಸರಸ್ವತಮ್ಮನವರ ಕೈಗೆ ಒಂದು ಕವರ್ ಕೊಟ್ಟು ಮಾಯವಾದ. ಸರಸ್ವತಮ್ಮ ಆ ಕವರ್ ಅನ್ನು ಭಯದಿಂದ ಸೀರೆಯ ಸೆರಗಿನೊಳಗೆ ಬಚ್ಚಿಟ್ಟುಕೊಂಡರು. ಶಾಂತಿ ನಿವಾಸದ ಆ ನಾಲ್ಕು ಗೋಡೆಗಳ ನಡುವೆ ಈಗ ಪ್ರೀತಿಗಿಂತ ಹೆಚ್ಚಾಗಿ ರಹಸ್ಯಗಳೇ ಉಸಿರಾಡುತ್ತಿದ್ದವು. ಸುಮಾಳಿಗೆ ತಾನು ಬಂದ ಹೊಸತರಲ್ಲಿ ಕಂಡ ಆ ಸುಂದರ ಸಂಸಾರ ಕೇವಲ ಒಂದು ಬಣ್ಣದ ಮುಖವಾಡದಂತೆ ಭಾಸವಾಗತೊಡಗಿತು. ಹಿತ್ತಲಿನಲ್ಲಿ ಅತ್ತೆ ಸರಸ್ವತಮ್ಮ ಆ ಅಪರಿಚಿತನಿಂದ ಪಡೆದ ಕವರ್ ಅನ್ನು ಸೆರಗಿನೊಳಗೆ ಅಡಗಿಸಿಟ್ಟುಕೊಂಡು ಗಾಬರಿಯಿಂದ ಅತ್ತಿತ್ತ ನೋಡುತ್ತಾ ಒಳಬಂದರು. ಎದುರಿಗೆ ನಿಂತಿದ್ದ ಸುಮಾವನ್ನು ನೋಡಿ ಅವರು ಅಕ್ಷರಶಃ ನಿಂತ ಜಾಗದಲ್ಲಿಯೇ ನಡುಗಿದರು. ಸರಸ್ವತಮ್ಮ ತೊದಲುತ್ತಾ, ಅದು ಸುಮಾ.
ಏನಿಲ್ಲಮ್ಮ, ಆತ ಜಮೀನಿನ ಹಳೆಯ ಲೆಕ್ಕದ ಕಾಗದ ಕೊಡಲು ಬಂದಿದ್ದ, ಇದು ನಿಮ್ಮ ಮಾವಯ್ಯನಿಗೆ ಕೊಡಬೇಕು. ಅವರ ಕಣ್ಣುಗಳಲ್ಲಿನ ದಿಗಿಲು ಅವರು ಸುಳ್ಳು ಹೇಳುತ್ತಿದ್ದಾರೆ ಎಂಬುದನ್ನು ಜಗಜ್ಜಾಹೀರು ಮಾಡುತ್ತಿತ್ತು. ಸುಮಾ ಏನೂ ಅರಿಯದವಳಂತೆ ಸುಮ್ಮನಾದಳು. ಆದರೆ ಅವಳ ಮಿದುಳು ಚುರುಕಾಗಿ ಕೆಲಸ ಮಾಡುತ್ತಿತ್ತು. ಆ ರಾತ್ರಿ ಊಟದ ಮೇಜಿನ ಬಳಿ ಯಾರೂ ಮಾತನಾಡಲಿಲ್ಲ. ಚಮಚಗಳು ತಟ್ಟೆಗೆ ತಗುಲುವ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ಆದರ್ಶ್ ತಟ್ಟೆಯಲ್ಲಿ ಅನ್ನವನ್ನೇ ದಿಟ್ಟಿಸುತ್ತಿದ್ದನೇ ಹೊರತು ಒಂದು ತುತ್ತು ಬಾಯಿಗೆ ಇಡಲಿಲ್ಲ. ವಿನಯ್ ಪದೇ ಪದೇ ತನ್ನ ಫೋನಿನಲ್ಲಿ ಯಾವುದೋ ಮೆಸೇಜ್ ನೋಡಿ ಗಾಬರಿಯಾಗುತ್ತಿದ್ದ. ತಡರಾತ್ರಿ ಎಲ್ಲರೂ ಮಲಗಿದ ಮೇಲೆ ಸುಮಾ ಮೆಲ್ಲನೆ ಎದ್ದು ಆದರ್ಶನ ಪುಸ್ತಕದ ಕೋಣೆಯತ್ತ ಹೋದಳು. ಬಾಗಿಲು ಪೂರ್ತಿ ಮುಚ್ಚಿರಲಿಲ್ಲ. ಒಳಗೆ ಆದರ್ಶ ತನ್ನ ತಲೆ ಹಿಡಿದು ಕುಳಿತಿದ್ದ. ಅವನ ಪಕ್ಕದ ಮೇಜಿನ ಮೇಲೆ ಒಂದು ಬ್ಯಾಂಕ್ ನೋಟಿಸ್ ಇತ್ತು. ಸುಮಾ ಧೈರ್ಯ ಮಾಡಿ ಒಳಗೆ ಹೋದಳು. ಸುಮಾ, ರೀ, ಏನಾಗಿದೆ ನಿಮಗೆ? ಮದುವೆಯಾದಾಗಿನಿಂದ ಗಮನಿಸುತ್ತಿದ್ದೇನೆ, ನೀವು ಯಾವುದೋ ದೊಡ್ಡ ಸಂಕಟದಲ್ಲಿದ್ದೀರಿ. ಈ ಬ್ಯಾಂಕ್ ನೋಟಿಸ್ ಯಾವುದಿದು? ಆದರ್ಶ ಒಮ್ಮೆಲೆ ಮೇಲೆ ನೋಡಿದ. ಅವನ ಕಣ್ಣುಗಳಲ್ಲಿ ನೀರಿತ್ತು. ಆದರ್ಶ, ಸುಮಾ, ಈ ಮನೆ ನಮ್ಮ ಶಾಂತಿ ನಿವಾಸ ಹರಾಜಿಗೆ ಬಂದಿದೆ. ವಿನಯ್ ಮಾಡಬಾರದ ಕೆಲಸ ಮಾಡಿದ್ದಾನೆ. ಅಪ್ಪನ ಸಹಿ ಫೋರ್ಜರಿ ಮಾಡಿ ಈ ಮನೆಯನ್ನು ಅಡವಿಟ್ಟು ದೊಡ್ಡ ಮೊತ್ತದ ಸಾಲ ಮಾಡಿದ್ದಾನೆ. ಈಗ ಆ ಹಣ ಎಲ್ಲಿದೆ ಎಂದು ಕೇಳಿದರೆ ಅವನ ಹತ್ತಿರ ಉತ್ತರವಿಲ್ಲ. ಸುಮಾ ಬೆಚ್ಚಿಬಿದ್ದಳು. ವಿನಯ್ ಅಷ್ಟು ಧೈರ್ಯವಂತನೇ? ಆದರೆ ಮಾವಯ್ಯನಿಗೆ ಇದು ಗೊತ್ತಿಲ್ಲವೇ? ಆದರ್ಶ, ಅಪ್ಪನಿಗೆ ಗೊತ್ತಿದೆ ಸುಮಾ. ಆದರೆ ಅವರು ವಿನಯ್ನನ್ನು ಕಾಪಾಡಲು ನನ್ನ ಉಳಿತಾಯದ ಹಣವನ್ನೆಲ್ಲ ಬಳಸುತ್ತಿದ್ದಾರೆ. ನನ್ನ ವೃತ್ತಿಜೀವನಕ್ಕಾಗಿ ಇಟ್ಟಿದ್ದ ಹಣವನ್ನು ಅವನ ಸಾಲ ತೀರಿಸಲು ಕೊಡುತ್ತಿದ್ದಾರೆ. ಇದೇ ವಿಷಯಕ್ಕೆ ನನಗೂ ಅವರಿಗೂ ಜಗಳ ನಡೆದಿದೆ. ಸತ್ಯ ಹೇಳಿಬಿಡಿ ಎಂದರೆ ಅಪ್ಪ ಮರ್ಯಾದೆ ಹೋಗುತ್ತದೆ ಎಂದು ನನ್ನ ಬಾಯಿ ಮುಚ್ಚಿಸುತ್ತಿದ್ದಾರೆ. ಅದಾಗಲೇ ಅತ್ತೆ ಸರಸ್ವತಮ್ಮ ಮಧ್ಯಾಹ್ನ ಪಡೆದ ಆ ಕವರ್ನ ರಹಸ್ಯ ಸುಮಾಗೆ ನೆನಪಾಯಿತು. ಅವಳು ಮೆಲ್ಲನೆ ಹಿತ್ತಲ ಕಡೆ ಹೋಗುವ ದಾರಿಯಲ್ಲಿರುವ ಅತ್ತೆಯ ಪೆಟ್ಟಿಗೆಯನ್ನು ಹುಡುಕಾಡಿದಳು. ಅಲ್ಲಿ ಸಿಕ್ಕ ಆ ಕವರ್ ತೆರೆದು ನೋಡಿದ ಸುಮಾಗೆ ಆಘಾತದ ಮೇಲೆ ಆಘಾತ ಕಾಯುತ್ತಿತ್ತು. ಅದರಲ್ಲಿ ಕೆಲವು ಹಳೆಯ ಫೋಟೋಗಳಿದ್ದವು. ಆ ಫೋಟೋಗಳಲ್ಲಿ ಶಂಕರಪ್ಪನವರು ಇನ್ನೊಬ್ಬ ಮಹಿಳೆ ಮತ್ತು ಮಗುವಿನೊಂದಿಗೆ ಇದ್ದರು. ಅದರ ಜೊತೆಗೆ ಒಂದು ಪತ್ರವಿತ್ತು. ನೀವು ಕಳುಹಿಸುವ ಹಣ ಸಾಲುತ್ತಿಲ್ಲ. ನಿಮ್ಮ ದೊಡ್ಡ ಮಗನಿಗೆ ಮಹಾರಾಣಿಯಂತಹ ಹುಡುಗಿಯ ಜೊತೆ ಮದುವೆ ಮಾಡಿದ್ದೀರಿ, ಚಿಕ್ಕ ಮಗನಿಗೆ ಕಾಲೇಜು ಕಲಿಸುತ್ತಿದ್ದೀರಿ, ಆದರೆ ಇಲ್ಲಿ ನಿಮ್ಮ ಇನ್ನೊಬ್ಬ ಮಗ ಬೀದಿಯಲ್ಲಿದ್ದಾನೆ. ಹಣ ಕೊಡದಿದ್ದರೆ ಈ ರಹಸ್ಯ ಶಾಂತಿ ನಿವಾಸದ ಹೊಸ್ತಿಲು ದಾಟುತ್ತದೆ. ಸುಮಾಳ ಕಾಲುಗಳು ನಡುಗಿದವು. ಹಾಗಾದರೆ ವಿನಯ್ ಮಾಡಿರುವ ಸಾಲದ ಹಿಂದೆ ಈ ಬ್ಲ್ಯಾಕ್ಮೇಲ್ ಮಾಡುವವರ ಕೈವಾಡವಿದೆಯೇ? ಅಥವಾ ವಿನಯ್ ತನ್ನ ತಂದೆಯ ಈ ಗುಟ್ಟನ್ನು ಇಟ್ಟುಕೊಂಡು ಅವರನ್ನು ಬೆದರಿಸುತ್ತಿದ್ದಾನೆಯೇ? ಅಷ್ಟರಲ್ಲಿ ಅವಳ ಹೆಗಲ ಮೇಲೆ ಯಾರೋ ಕೈ ಇಟ್ಟರು. ಸುಮಾ ಕಿರುಚಲು ಹೋದವಳ ಬಾಯಿ ಮುಚ್ಚಲಾಯಿತು. ಅದು ಬೇರೆ ಯಾರೂ ಅಲ್ಲ, ವಿನಯ್. ವಿನಯ್ ಕ್ರೂರವಾಗಿ ನಗುತ್ತಾ, ಅತ್ತಿಗೆ, ಹಸಿದವನಿಗೆ ಅಡುಗೆಮನೆಯ ಹಾದಿ ಗೊತ್ತಿರಬೇಕು, ರಹಸ್ಯ ಬೇಕಾದವನಿಗೆ ತಾಳ್ಮೆ ಇರಬೇಕು.
ಈ ಮನೆಯ ಅಡಿಪಾಯವೇ ಸುಳ್ಳಿನ ಮೇಲೆ ನಿಂತಿದೆ. ನೀವು ಇನ್ನು ಮುಂದೆ ಅಣ್ಣನ ಬಳಿ ಹೋಗುವುದಕ್ಕಿಂತ ನನ್ನ ಬಳಿ ಇರುವುದು ಕ್ಷೇಮ. ಮನೆ ಬೆಳಗುತ್ತಿದ್ದ ಪಾರಿಜಾತದ ಸುಗಂಧ ಈಗ ಮಾಯವಾಗಿ ಅಲ್ಲಿ ಸುಳ್ಳು ಮತ್ತು ದ್ರೋಹದ ಕಮಟು ವಾಸನೆ ತುಂಬಿಕೊಂಡಿತ್ತು. ಶಾಂತಿ ನಿವಾಸದ ಆ ಕತ್ತಲ ಕೋಣೆಯಲ್ಲಿ ವಿನಯ್ನ ಕೈಗಳು ಅತ್ತಿಗೆ ಸುಮಾಳ ಬಾಯಿಯನ್ನು ಗಟ್ಟಿಯಾಗಿ ಒತ್ತಿ ಹಿಡಿದಿದ್ದವು. ಅವನ ಕಣ್ಣುಗಳಲ್ಲಿ ಮೊದಲಿದ್ದ ಆ ಮುಗ್ಧತೆ ಮಾಯವಾಗಿ ಈಗ ಅಲ್ಲಿ ಒಂದು ರೀತಿಯ ಕ್ರೂರ ಹೊಳಪಿತ್ತು. ಸುಮಾಳ ಎದೆ ಬಡಿತ ಜೋರಾಯಿತು. ಇಷ್ಟು ದಿನ ತಾನು ಮೈದುನ ಎಂದು ಪ್ರೀತಿಯಿಂದ ನಂಬಿದ್ದ ವ್ಯಕ್ತಿ ಇವನೇನಾ ಎಂಬ ಸಂಶಯ ಅವಳನ್ನು ಕಾಡತೊಡಗಿತು. ವಿನಯ್ ಅವಳ ಕಿವಿಯ ಹತ್ತಿರ ಬಂದು ಮೆಲ್ಲನೆ ಪಿಸುಗುಟ್ಟಿದ, ಅತ್ತಿಗೆ, ಅಣ್ಣನಿಗೆ ವಿಷಯ ತಿಳಿದರೆ ಈ ಮನೆ ಈಗಲೇ ಸ್ಮಶಾನವಾಗುತ್ತದೆ. ಅಪ್ಪನ ಈ ಎರಡನೇ ಸಂಸಾರದ ರಹಸ್ಯಕ್ಕೂ ನಾನು ಮಾಡಿದ ಸಾಲಕ್ಕೂ ಒಂದು ಬಿಡಿಸಲಾಗದ ನಂಟಿದೆ. ಸುಮ್ಮನೆ ಇದ್ದರೆ ನೀವು ಈ ಮನೆಯ ಮಹಾಲಕ್ಷ್ಮಿಯಾಗಿ ಉಳಿಯುತ್ತೀರಿ, ಇಲ್ಲವಾದರೆ. ಅವನ ಮಾತು ಪೂರ್ತಿಗೊಳಿಸುವ ಮುನ್ನವೇ ದೂರದಲ್ಲಿ ಶಂಕರಪ್ಪನವರ ಕೆಮ್ಮಿನ ಶಬ್ದ ಕೇಳಿಸಿತು. ವಿನಯ್ ತಕ್ಷಣ ಅವಳನ್ನು ಬಿಟ್ಟು ಕತ್ತಲಲ್ಲಿ ಮಾಯವಾದ. ಮಾರನೇ ದಿನ ಬೆಳಿಗ್ಗೆ ಸುಮಾ ಪೂಜೆ ಮಾಡುತ್ತಿದ್ದರೂ ಅವಳ ಗಮನವೆಲ್ಲ ಅಂಗಳದಲ್ಲಿ ಕುಳಿತಿದ್ದ ಮಾವ ಶಂಕರಪ್ಪನವರ ಮೇಲಿತ್ತು. ಅಷ್ಟರಲ್ಲಿ ಅಂಗಳಕ್ಕೆ ಕಪ್ಪು ಬಣ್ಣದ ದೊಡ್ಡ ಕಾರೊಂದು ಬಂದು ನಿಂತಿತು. ಅದರಿಂದ ಇಳಿದವನು ಸುಮಾರು 30 ವರ್ಷದ ವ್ಯಕ್ತಿ, ನೋಡಲು ಶಂಕರಪ್ಪನವರ ಹೋಲಿಕೆಯೇ ಇತ್ತು. ಅವನ ಹೆಸರು ಆರ್ಯನ್. ಆರ್ಯನ್ ನೇರವಾಗಿ ಬಂದು ಶಂಕರಪ್ಪನವರ ಎದುರು ಕುರ್ಚಿಯ ಮೇಲೆ ಕಾಲು ಹಾಕಿ ಕುಳಿತ. ಇಡೀ ಮನೆಯವರು ಅಲ್ಲಿ ಜಮಾಯಿಸಿದರು. ಶಂಕರಪ್ಪ ನಡುಗುತ್ತಾ, ಆರ್ಯನ್, ಇಲ್ಲಿಗೆ ಯಾಕೆ ಬಂದೆ? ನಾನು ಹೇಳಿದಷ್ಟು ಹಣ ಕಳುಹಿಸಿದ್ದೇನಲ್ಲ. ಆರ್ಯನ್ ಹೇಯವಾಗಿ ನಗುತ್ತಾ, ಹಣವೋ? ನೀವು ಕಳುಹಿಸಿದ ಆ ಭಿಕ್ಷೆ ಯಾವುದಕ್ಕೂ ಸಾಲದು ಶಂಕರಪ್ಪನವರೇ. ನನಗೆ ಬೇಕಿರುವುದು ಈ ಶಾಂತಿ ನಿವಾಸ. ನಿಮ್ಮ ದೊಡ್ಡ ಮಗ ಆದರ್ಶನಿಗೆ ಅಮ್ಮನ ಆಸ್ತಿ ಸಿಗುವುದಾದರೆ ನಿಮ್ಮ ರಕ್ತವೇ ಆದ ನನಗೆ ಈ ಮನೆ ಸಿಗಬಾರದೆ? ಆದರ್ಶನಿಗೆ ಸಿಡಿಲು ಬಡಿದಂತಾಯಿತು. ಅಪ್ಪ, ಯಾರು ಇವನು? ಏನಿದು ಮಾತು ಎಂದು ಕಿರುಚಿದ. ಸರಸ್ವತಮ್ಮ ಗೋಡೆಗೆ ಒರಗಿ ಕುಸಿದು ಬಿದ್ದರು. ಆಗ ಆರ್ಯನ್ ಒಂದು ದೊಡ್ಡ ಹೇಳಿಕೆ ಸಿಡಿಸಿದ. ಆರ್ಯನ್, ಆದರ್ಶ್, ನೀನು ಇವತ್ತಿನವರೆಗೂ ನಿನ್ನ ತಮ್ಮ ಎಂದುಕೊಂಡಿದ್ದಾನಲ್ಲ ಈ ವಿನಯ್, ಅವನು ನಿನ್ನ ಸ್ವಂತ ತಮ್ಮನಲ್ಲ. ಅವನು ನನ್ನ ತಾಯಿ ಮತ್ತು ಶಂಕರಪ್ಪನವರ ಮಗ. 20 ವರ್ಷಗಳ ಹಿಂದೆ ನಿಮ್ಮ ಅಪ್ಪ ನನ್ನ ತಾಯಿಯನ್ನು ಬಿಟ್ಟು ಬಂದಾಗ ವಿನಯ್ನನ್ನು ಮಾತ್ರ ನಿಮ್ಮ ಅಮ್ಮನ ಮಡಿಲಿಗೆ ಹಾಕಿದರು. ವಿನಯ್ಗೆ ಈ ಸತ್ಯ ಮೊದಲೇ ಗೊತ್ತು. ಅದಕ್ಕೆ ಅವನು ಈ ಮನೆಯನ್ನು ಅಡವಿಟ್ಟು ಆ ಹಣವನ್ನು ನನಗೆ ಕೊಟ್ಟಿದ್ದಾನೆ. ಇಡೀ ಮನೆ ನಿಶ್ಶಬ್ದವಾಯಿತು. ಆದರ್ಶ ತನ್ನ ಅಪ್ಪನನ್ನು ಅಸಹ್ಯದಿಂದ ನೋಡಿದ. ವಿನಯ್ ತಲೆ ತಗ್ಗಿಸಿ ನಿಂತಿದ್ದರೂ ಅವನ ಮುಖದಲ್ಲಿ ಒಂದು ಗೆಲುವಿನ ನಗೆ ಇತ್ತು. ವಿನಯ್ ಆದರ್ಶನಿಗೆ, ಅಣ್ಣ, ಕ್ಷಮಿಸು. ನನಗೆ ನನ್ನ ಸ್ವಂತ ಅಣ್ಣ ಆರ್ಯನ್ ಮುಖ್ಯವಾದ.
ಅಪ್ಪ ಮಾಡಿದ ತಪ್ಪಿಗೆ ನಾನು ಮತ್ತು ಆರ್ಯನ್ ಬೀದಿಯಲ್ಲಿ ಇರಬೇಕಾ? ಅದಕ್ಕೆ ನಾನು ಅಪ್ಪನ ಸಹಿ ಫೋರ್ಜರಿ ಮಾಡಿ ಈ ಮನೆಯನ್ನು ಆರ್ಯನ್ ಹೆಸರಿಗೆ ಮಾಡಿಕೊಟ್ಟಿದ್ದೇನೆ. ಇವತ್ತಿಗೆ ಈ ಮನೆ ಆರ್ಯನ್ ಆಸ್ತಿ. ಸುಮಾ ಈ ನಾಟಕವನ್ನೆಲ್ಲ ಗಮನಿಸುತ್ತಿದ್ದಳು. ಅವಳಿಗೆ ವಿನಯ್ ಮತ್ತು ಆರ್ಯನ್ ನಡುವಿನ ಕಣ್ಣ ಸನ್ನೆ ಏನೋ ಸಂಚನ್ನು ಸೂಚಿಸುತ್ತಿತ್ತು. ಅವಳು ಮೆಲ್ಲನೆ ತಾನು ಅಡಗಿಸಿಟ್ಟಿದ್ದ ಆ ಹಳೆಯ ಪತ್ರವನ್ನು ತೆಗೆದು ಓದಿದಳು. ಅದರಲ್ಲಿ ಆರ್ಯನ್ ಅಮ್ಮನ ಸಹಿ ಇತ್ತು. ಸುಮಾಳ ಕಣ್ಣುಗಳು ಅಚ್ಚರಿಯಿಂದ ಅರಳಿದವು. ಸುಮಾ ಮಧ್ಯಪ್ರವೇಶಿಸಿ ಜೋರಾಗಿ ನಕ್ಕಳು. ಎಲ್ಲರೂ ಅವಳನ್ನೇ ದಿಟ್ಟಿಸಿದರು. ಸುಮಾ, ವಿನಯ್, ಆರ್ಯನ್, ನಿಮ್ಮ ನಾಟಕ ಅದ್ಭುತವಾಗಿದೆ. ಆದರೆ ಒಂದು ಸಣ್ಣ ತಪ್ಪು ಮಾಡಿದ್ದೀರಿ. ಮಾವಯ್ಯನವರಿಗೆ ಒಬ್ಬ ಮಗನಿರುವುದು ನಿಜ, ಆದರೆ ಅದು ಆರ್ಯನ್ ಅಲ್ಲ. ಆರ್ಯನ್ ಅವರ ನಿಜವಾದ ಮಗ 10 ವರ್ಷಗಳ ಹಿಂದೆಯೇ ಅಪಘಾತದಲ್ಲಿ ತೀರಿಹೋಗಿದ್ದಾನೆ. ಈ ಆರ್ಯನ್ ಮತ್ತು ವಿನಯ್ ಇಬ್ಬರೂ ಸೇರಿ ಮಾವಯ್ಯನವರ ಹಳೆಯ ರಹಸ್ಯವನ್ನು ಬಳಸಿಕೊಂಡು ಆಸ್ತಿ ನುಂಗಲು ಬಂದಿರುವ ಮೋಸಗಾರರು. ವಿನಯ್ ಮತ್ತು ಆರ್ಯನ್ ಮುಖದಲ್ಲಿ ದುಃಖ ಕಂಡವರ ಕಳೆ ಬಂದಿತು. ಸುಮಾ ಕೈಯಲ್ಲಿದ್ದ ಪತ್ರವನ್ನು ತೋರಿಸುತ್ತಾ ಹೇಳಿದಳು, ಈ ಪತ್ರದಲ್ಲಿ ಆರ್ಯನ್ ಅಗಲಿಕೆಯ ಸರ್ಟಿಫಿಕೇಟ್ ಅಡಗಿದೆ. ಮಾವಯ್ಯನವರಿಗೆ ಹಣ ಕಳುಹಿಸಲು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದದ್ದು ಇವರೇ. ಮನೆಯ ವಾತಾವರಣ ಬೆಂಕಿಯಂತೆ ಸುಡಲಾರಂಭಿಸಿತು. ಆದರ್ಶ ಸಿಟ್ಟಿನಿಂದ ವಿನಯ್ನ ಕಾಲರ್ ಹಿಡಿದ. ಆದರೆ ವಿನಯ್ ಜೇಬಿನಿಂದ ಚಾಕು ತೆಗೆದ. ವಿನಯ್, ಹೌದು, ಈಗ ಉಳಿದಿಲ್ಲ. ಆದರೆ ಈ ಮನೆ ಈಗ ಕಾನೂನುಬದ್ಧವಾಗಿ ನಮ್ಮದು. ಯಾರು ಏನು ಮಾಡುತ್ತಾರೆ ನೋಡೋಣ. ಶಾಂತಿ ನಿವಾಸದ ಆ ಅಂಗಳದಲ್ಲಿ ಜಗಳದ ಮೃದಂಗ ಶುರುವಾಗಿತ್ತು. ವಿನಯ್ನ ಜಗಳದ ಮಾತುಗಳು ಅಬ್ಬರಿಸಿದವು. ವಿನಯ್, ದೂರ ಸರಿಯಿರಿ ಎಲ್ಲರೂ. ಆರ್ಯನ್, ಗಾಡಿ ಸ್ಟಾರ್ಟ್ ಮಾಡು. ಈ ಮನೆಯ ಪೇಪರ್ಸ್ ಈಗಾಗಲೇ ನನ್ನ ಕೈಯಲ್ಲಿದೆ. ಇನ್ನು ಅರ್ಧ ಗಂಟೆಯಲ್ಲಿ ನಾವು ಈ ಊರು ಬಿಡುತ್ತೇವೆ. ಅಡ್ಡ ಬಂದರೆ ಯಾರನ್ನೂ ಬಿಡುವುದಿಲ್ಲ. ಸರಸ್ವತಮ್ಮ ಕಿರುಚುತ್ತಾ ಮಗನ ಪ್ರಾಣಭಿಕ್ಷೆ ಬೇಡುತ್ತಿದ್ದರು. ಶಂಕರಪ್ಪನವರು ಅಸಹಾಯಕರಾಗಿ ತಲೆ ತಗ್ಗಿಸಿ ಕುಳಿತಿದ್ದರು. ಆದರೆ ಸುಮಾ ಮಾತ್ರ ಎದೆಗುಂದಲಿಲ್ಲ. ಅವಳು ಮೆಲ್ಲನೆ ತನ್ನ ಮೊಬೈಲ್ ಹೊರತೆಗೆದು ಸ್ಪೀಕರ್ ಆನ್ ಮಾಡಿದಳು. ಸುಮಾ ಶಾಂತವಾಗಿ, ವಿನಯ್, ನೀನು ಅಂದುಕೊಂಡಷ್ಟು ಸುಲಭವಲ್ಲ ಈ ಆಟ. ನೀನು ಅಪ್ಪನ ಸಹಿ ಫೋರ್ಜರಿ ಮಾಡಿದ್ದು ನಿಜ, ಆದರೆ ಆ ಪತ್ರಕ್ಕೆ ಬೆಲೆ ಬರಬೇಕಾದರೆ ಸಾಕ್ಷಿಗಳ ಸಹಿ ಬೇಕು. ಆ ಸಾಕ್ಷಿಗಳಲ್ಲಿ ಒಬ್ಬರು ನಮ್ಮ ಊರಿನ ಗೌಡರು, ಇನ್ನೊಬ್ಬರು ಈ ಮನೆಯ ಹಿರಿಯ ಸೊಸೆ. ನಾನು. ವಿನಯ್ ಗಾಬರಿಯಿಂದ ನೋಡಿದ. ಸುಮಾ ಮುಂದುವರಿಸಿದಳು, ಸುಮಾ, ನೀನು ಸಹಿ ಮಾಡಿಸಿಕೊಳ್ಳಲು ತಂದಿದ್ದ ಪೇಪರ್ಸ್ ನಡುವೆ ನಾನು ಅಸಲಿ ಪತ್ರಗಳನ್ನು ಬದಲಾಯಿಸಿದ್ದೇನೆ. ನಿನ್ನ ಕೈಯಲ್ಲಿರುವುದು ಬರೀ ಸುಳ್ಳು ದಾಖಲೆಗಳು. ಅಷ್ಟೇ ಅಲ್ಲ, ಕಳೆದ ಅರ್ಧ ಗಂಟೆಯಿಂದ ನೀನು ಆಡಿದ ಪ್ರತಿಯೊಂದು ಮಾತು ನಿನ್ನ ಕ್ರಿಮಿನಲ್ ಒಪ್ಪಿಗೆ. ಎಲ್ಲವೂ ಲೈವ್ನಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಕೇಳಿಸಿಕೊಳ್ಳುತ್ತಿದ್ದಾರೆ. ಅವಳು ಫೋನ್ ತೋರಿಸಿದಾಗ ಅದರಲ್ಲಿ ಇನ್ಸ್ಪೆಕ್ಟರ್ ಧ್ವನಿ ಕೇಳಿಸಿತು. ವಿನಯ್, ಆರ್ಯನ್, ಮನೆ ಸುತ್ತುವರೆದಿದ್ದೇವೆ. ಕ್ಷಣಾರ್ಧದಲ್ಲಿ ಪೊಲೀಸರು ಅಂಗಳಕ್ಕೆ ನುಗ್ಗಿದರು. ಆರ್ಯನ್ ಓಡಲು ಪ್ರಯತ್ನಿಸಿದರೂ ಪೊಲೀಸರ ಕೈಗೆ ಸಿಕ್ಕಿಬಿದ್ದ. ವಿನಯ್ ಕೈಗೆ ಕೊಳಬಿದ್ದಿತು. ಆದರ್ಶ್ ಅವರ ಕೈಯಿಂದ ಪಾರಾದ.
ಪೊಲೀಸರು ಅವರಿಬ್ಬರಿಗೂ ಬೇಡಿ ತೊಡಿಸಿ ಕರೆದುಕೊಂಡು ಹೋಗುತ್ತಿದ್ದರೆ ವಿನಯ್ ಅತ್ತಿಗೆಯನ್ನು ಅಸಹ್ಯದಿಂದ ನೋಡಿದ. ಮನೆಯಲ್ಲಿ ಬಹುದೊಡ್ಡ ಮೌನ ಆವರಿಸಿತು. ಶಂಕರಪ್ಪನವರು ಮೆಲ್ಲನೆ ಎದ್ದು ಆದರ್ಶ ಮತ್ತು ಸುಮಾಗೆ ಕೈ ಮುಗಿದು ನಿಂತರು. ಶಂಕರಪ್ಪ, ನನ್ನನ್ನು ಕ್ಷಮಿಸಿಬಿಡಪ್ಪ. 20 ವರ್ಷಗಳ ಹಿಂದೆ ಮಾಡಿದ ಒಂದು ಸಣ್ಣ ತಪ್ಪನ್ನು ಮುಚ್ಚಿಡಲು ಹೋದ ನಾನು ಇಡೀ ಸಂಸಾರವನ್ನೇ ಬೆಂಕಿಗೆ ತಳ್ಳಿದೆ. ವಿನಯ್ ನನ್ನ ಮಗ ಅಲ್ಲದಿದ್ದರೂ ಅವನನ್ನು ಕಾಪಾಡಲು ನನ್ನ ಸ್ವಂತ ಮಗನಿಗೆ ಅನ್ಯಾಯ ಮಾಡಿದೆ. ಇಂದು ಈ ಸೊಸೆ ಸುಮಾ ಇಲ್ಲದಿದ್ದರೆ ನನ್ನ ಮಗನಿಗೆ ತೊಂದರೆ ಆಗುತ್ತಿತ್ತು, ಮನೆಯ ಮರ್ಯಾದೆಯೂ ಮಣ್ಣಾಗುತ್ತಿತ್ತು. ಸರಸ್ವತಮ್ಮ ಸುಮಾವನ್ನು ಅಪ್ಪಿಕೊಂಡು ಅತ್ತರು. ನಮ್ಮ ಮನೆಗೆ ಬಂದ ಮಹಾಲಕ್ಷ್ಮಿ ನೀನು ಮಗಳೇ. ಈ ಹಳೆಯ ರಹಸ್ಯದ ಕೊಳೆಯನ್ನು ತೊಳೆದು ಹಾಕಿದೆ ಎಂದರು. ಆದರ್ಶ ಸುಮಳ ಕೈ ಹಿಡಿದು ಕಣ್ಣೀರು ಹಾಕಿದ. ಅವನಿಗೆ ಮಾತೇ ಹೊರಡುತ್ತಿರಲಿಲ್ಲ. ಸುಮಾ ಮೆಲ್ಲನೆ ಅಂಗಳದಲ್ಲಿದ್ದ ಪಾರಿಜಾತದ ಗಿಡದ ಹತ್ತಿರ ಹೋದಳು. ಅಲ್ಲಿ ಬಿದ್ದಿದ್ದ ಹೂವುಗಳನ್ನು ಎತ್ತಿಕೊಂಡು ದೇವರ ಕೋಣೆಯತ್ತ ಹೆಜ್ಜೆ ಹಾಕಿದಳು. ಸುಮಾ, ಮಾವಯ್ಯ, ಹಳೆಯದನ್ನು ಮರೆತು ಬಿಡಿ. ಈಗ ಶಾಂತಿ ನಿವಾಸ ನಿಜವಾಗಿಯೂ ಶಾಂತವಾಗಿದೆ. ಮನುಷ್ಯ ಮಾಡದ ತಪ್ಪಿಲ್ಲ, ಆದರೆ ಆ ತಪ್ಪನ್ನು ಸರಿಪಡಿಸುವ ಮನಸ್ಸಿದ್ದರೆ ದೇವರು ಇರುತ್ತಾನೆ. ಬನ್ನಿ, ಎಲ್ಲರೂ ಸೇರಿ ದೀಪ ಹಚ್ಚೋಣ. ಸಂಜೆ ಹೊತ್ತಿಗೆ ಶಾಂತಿ ನಿವಾಸದಲ್ಲಿ ಮತ್ತೆ ಹಣತೆಗಳು ಬೆಳಗಿದವು. ಇಷ್ಟು ದಿನ ರಹಸ್ಯಗಳ ಕತ್ತಲಲ್ಲಿ ಮುಳುಗಿದ್ದ ಆ ಮನೆ ಇಂದು ಸತ್ಯದ ಬೆಳಕಿನಲ್ಲಿ ಕಂಗೊಳಿಸುತ್ತಿತ್ತು. ಪಾರಿಜಾತದ ಸುವಾಸನೆ ಈಗ ಎಂದಿಗಿಂತಲೂ ಹಿತವಾಗಿ ಬೀಸುತ್ತಿತ್ತು. ಇದು ಕೇವಲ ಒಂದು ಕುಟುಂಬದ ಜಯವಲ್ಲ, ಧರ್ಮ ಮತ್ತು ಸತ್ಯದ ಗೆಲುವಾಗಿತ್ತು. ವಂದನೆಗಳು.